ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶಕ್ತಿಶಾಲಿ ಸ್ತ್ರೀ ವಶೀಕರಣ ವಿದ್ಯೆ, ಯಾರನ್ನಾದರೂ ವಶೀಕರಣಕ್ಕೆ ಮಾಡುವ ತಂತ್ರ ಕೇವಲ 30 ನಿಮಿಷದಲ್ಲಿ ಇದು ಕಾರ್ಯ ಮಾಡುತ್ತೆ ವೀಕ್ಷಕರೇ. ವೀಕ್ಷಕರೇ, ಬಲಿಷ್ಠ ಅಂದರೆ ಶಕ್ತಿಶಾಲಿ, ಸ್ಟ್ರಾಂಗ್. ನಿಮಗೆ ಹುಡುಗಿ ಈಗಲೇ ಬೇಕು, ಈ ನಿಮಿಷದಲ್ಲಿ ಬೇಕಂದರೆ ನೀವು ಬಳಸುವ ಒಂದು ತಂತ್ರ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಬ್ಲೂ ಕಲರ್ ಹಾಳೆ ತಗೊಳ್ಳಿ ಅಥವಾ ಬಟ್ಟೆ ತಗೊಳ್ಳಿ. ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತದೆ ಆ ಎಲ್ಲ ವಸ್ತು ಇರಬೇಕು, ಹೌದಾ? ಬ್ಲೂ ಕಲರ್ ಬಟ್ಟೆ ಅಥವಾ ಹಾಳೆ ತಗೊಳ್ಳಿ. ಹಾಳೆ ತೊಗೊಂಡ್ಬಿಟ್ಟು ಒಂದು ಸಿಲ್ವರ್ ಕಲರ್ ಒಂದು ಇದು ತೊಗೊಳ್ಳಿ, ಬೌಲ್, ಹೌದಾ? ನಿಮಗೆ ಅಲ್ಲಿ ಕಾಣ್ತದೆ ಸ್ಕ್ರೀನ್ ಮೇಲೆ ಆ ರೀತಿ ಒಂದು ಬೌಲ್ ತೊಗೊಳ್ಳಿ. ಹಾಗೆಯೇ ಎರಡು ದೀಪ ಹಚ್ಚಿ, ಅದರ ಮುಂದೆ ದೀಪ ಹಚ್ಚಿಬಿಟ್ಟು ಎರಡು ಪೂಜೆ ಮಾಡುವ ಎಲೆ, ಹಾಗೆಯೇ ಎರಡು ಏನು ಅರಿಶಿನ ಕೊಂಬು, ಒಂದೇ ಒಂದು ಲಿಂಬೆಹಣ್ಣು. ನಿಮ್ಮ ಕೈಲಿ ಒಂದು ಪೆನ್ ಅಥವಾ ಒಂದು ಮಾರ್ಕರ್ ತಗೊಳ್ಳಿ. ತೊಗೊಂಡ್ಬಿಟ್ಟು ನೀವು ಆ ಒಂದು ದೀಪ ಹಚ್ಚಿದ್ರಾ, ಹೌದಾ? ಎರಡು ಎಲೆ ಮೇಲೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಹೆಸರು ಬರೀಬೇಕು. ಅಂದರೆ ಒಂದು ನಿಮ್ಮ ಹೆಸರು, ಇನ್ನೊಂದು ಆ ಸ್ತ್ರೀ ಹೆಸರು ಬರೀಬೇಕು, ಹೌದಾ? ಲಿಂಬೆ ಹಣ್ಣು ತೊಗೊಳ್ಬೇಕು. ಲಿಂಬೆ ಹಣ್ಣಿನ ಕೆಳಗಡೆ ಅಂದರೆ ನೀವು ಇದು ಇಡ್ತೀರ ಎಲೆ, ಎಲೆ ಮೇಲೆ ಹೆಸರು, ಹೆಸರಿನ ಮೇಲೆ ಲಿಂಬೆ ಹಣ್ಣು, ಲಿಂಬೆ ಹಣ್ಣಿನ ಮೇಲೆ ಮತ್ತೆ ಆ ಸ್ತ್ರೀ ಹೆಸರು ಬರೀಬೇಕು. ಅದಾದ ನಂತರ ಈ ಕಡೆ, ಹೌದಾ, ಈ ಎಲೆ ಮೇಲೆ ನಿಮ್ಮ ಹೆಸರು ಬರೀಬೇಕು. ನಿಮ್ಮ ಹೆಸರು ಬರೆದ ಮೇಲೆ ನಿಮ್ಮ ಹೆಸರಿನ ಮೇಲೆ ಅರಿಶಿನ ಕೊಂಬು ಇಡಬೇಕು. ಇಟ್ಟುಬಿಟ್ಟು ನೀವು ಅದರ ಮುಂದೆ ನೀವು ಇಟ್ಟುಬಿಟ್ಟು 108 ಬಾರಿ ಒಂದು ಮಂತ್ರ ಪಠಿಸಿದರೆ ಸಾಕು ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಸ್ತ್ರೀ ಅಥವಾ ಪುರುಷ, ಪುರುಷ ಬೇಡ, ಸ್ತ್ರೀನೇ ನಿಮಗೆ ಕೇವಲ 30 ನಿಮಿಷದಲ್ಲಿ ವಶ ಆಗುತ್ತಾರೆ. ಅವರ ಕಡೆಯಿಂದ ಫೋನ್ ಬರುತ್ತೆ, ಇಲ್ಲಪ್ಪ ನೀವು ಎಲ್ಲಿರ್ತೀರ ಆ ಜಾಗದಲ್ಲಿ ನಿಮಗೆ ವಶ ಆಗ್ತಾರೆ, ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಶ್ರೀ ಸರ್ವಕಟ್ಟ ದದ್ದಾಡ ಕಟ್ಟ ಕಟ್ಟಿನಲ್ಲಿ ಕಟ್ಟ ಅಷ್ಟಸಿದ್ಧಿ ಕಟ್ಟ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ನಿಮ್ಮ ವಶಕ್ಕೆ ಸಾಯೋ ತನಕ ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ, ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಬೇಕು. ಯಾವ ವಾರ ಅಂದರೆ ಬುಧವಾರ ಮಾಡಿ ಅಥವಾ ಮಂಗಳವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.